ಸೇವಂತಿಯನ್ನು ದತ್ತು ಪಡೆದ ಬಿಗ್ ಬಾಸ್ sonu ಗೌಡ ಅಷ್ಟೊಂದು ಸಿಟ್ಟಾಗಿ ವಿಡಿಯೋ ಮಾಡಿದ್ಯಾಕೆ? ಏನದು ಸ್ಟೋರಿ ನೋಡೋಣ ಬನ್ನಿ. ಬಿಗ್ ಬಾಸ್ ಕನ್ನಡ OTT 1 ಖ್ಯಾತಿಯ sonu srinivas gowda ಅವರು ಸೇವಂತಿ ಎನ್ನುವ ಬಡ ಹುಡುಗಿಯನ್ನು ದತ್ತು ತೆಗೆದುಕೊಂಡಿದ್ದಾರೆ. ಈ ನಡೆ ಬಗ್ಗೆ ಕೆಲವರು ನೆಗೆಟಿವ್ ಕಾಮೆಂಟ್ ಹಾಕಿದ್ದಾರಂತೆ. ಹಾಗಾಗಿ sonu gowda ಅವರು ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುವ ಮೂಲಕ ಸ್ಪಷ್ಟನೆ ನೀಡಿದ್ದಾರೆ. ಕೆಲ ತಿಂಗಳುಗಳಿಂದ sonu gowda ಅವರು ಸೇವಂತಿ ಎನ್ನುವ ಪುಟ್ಟ ಹುಡುಗಿಗೆ ಮೇಕಪ್ ಮಾಡಿಸೋದು, ತಮ್ಮ ಮನೆಯಲ್ಲಿ ಊಟ ಹಾಕಿಸೋದು, ಮೂಗು ಸುಚ್ಚಿಸಿ ಮೂಗುತಿ ಹಾಕೋದು, ಬಂಗಾರ ಬೆಳ್ಳಿ ಚೈನ್ ಹಾಕಿಸುವುದು, ಊರು ಸುತ್ತಿಸುವ ವಿಡಿಯೋ ಮಾಡಿ ಅದನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುತ್ತಿದ್ದರು. ಸೇವಂತಿ ಯಾರು? ಸೇವಂತಿ ಎಲ್ಲಿಯವಳು? ಸೇವಂತಿ ತನಗೆ ಸಿಕ್ಕಿದ್ದು ಹೇಗೆ? ಹೀಗೆ ಸಾಕಷ್ಟು ವಿಚಾರಗಳನ್ನು sonu ಗೌಡ ಅವರು ಇಷ್ಟು ದಿನಗಳಿಂದ ವಿಡಿಯೋ ಮೂಲಕವೇ ತಿಳಿಸುತ್ತಾ ಬಂದಿದ್ದರು. 5,000 ರೂಪಾಯಿ ಶಾಪಿಂಗ್ ಮಾಡಿಸಿದೆ. ನಮ್ಮ ಮನೆಯ ಸುತ್ತಮುತ್ತ ಇರುವ ನಾಯಿಗಳಿಗೆ ಬಿಸ್ಕಟ್ ಹಾಕುವಾಗ ನನಗೆ ಸೇವಂತಿ ಎನ್ನುವ 7 ವರ್ಷದ ಮಗುವಿನ ಪರಿಚಯ ಆಯ್ತು. ಸೇವಂತಿ ನನಗೆ ಬಿಸ್ಕಟ್ ಕೊಡಿಸಿ ಅಂತ ಹೇಳಿದ್ದಳು. ಹಾಗಾಗಿ ನಾನು ಅವಳಿಗೆ ಮೊದಲು ಬಿಸ್ಕಟ್ ಕೊಡಿಸಿದೆ. ಆಮೇಲೆ ಅವಳು ಶಾಪಿಂಗ್ ಮಾಡಿಸಿ ಅಂದಳು. ಆಗ ನಾನು ಅವಳಿಗೆ 5,000 ರೂಪಾಯಿ ಶಾಪಿಂಗ್ ಮಾಡಿಸಿದೆ. ಸೇವಂತಿ ನನಗೆ ಅಕ್ಕ ನಿಮ್ಮ ಮನೆಗೆ ಕರೆದುಕೊಂಡು ಹೋಗು ಅಂದಳು. ಹಾಗಾಗಿ ನಮ್ಮ ಮನೆಗೂ ಅವಳನ್ನು ಕರೆದುಕೊಂಡು ಹೋಗಿದ್ದೆ ಎಂದು sonu ಗೌಡ ಅವರು ವಿಡಿಯೋದಲ್ಲಿ ಹೇಳಿದ್ದಾರೆ. ದತ್ತು ಕೊಡೋಕೆ ತಾಯಿ ಒಪ್ಪಲಿಲ್ಲ. ಸೇವಂತಿಯನ್ನು ದತ್ತು ತೆಗೆದುಕೊಳ್ಳಬೇಕು ಎಂದು ಆಲೋಚನೆ ಮಾಡುವ ಮುನ್ನವೇ ಅವಳಿಗೆ ಬಂಗಾರ ಬೆಳ್ಳಿ ಚೈನ್ ಕೊಡಿಸಿದ್ದೆ. ನನಗೆ ಒಂದಿನ ಅವಳನ್ನು ದತ್ತು ತಗೋಬೇಕು ಅಂತ ಅನಿಸಿತು. ಆ ನಂತರದಲ್ಲಿ ನಾನು ಸೇವಂತಿ ತಾಯಿ ಬಳಿ ನಿಮ್ಮ ಮಗಳನ್ನು ನಮಗೆ ಕೊಡಿ, ನಾನು ಸಾಕಿಕೊಳ್ತೀನಿ ಅಂತ ಹೇಳಿದ್ದೆ. ಆಗ ಸೇವಂತಿ ತಾಯಿ ಯಾರೋ ಏನೋ ಕೊಡಿಸಿದ್ರು ಅಂತ ನಮ್ಮ ಮಗಳನ್ನು ದತ್ತು ಕೊಡೋಕೆ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಸೇವಂತಿ ಕುಟುಂಬದವರು ರಾಯಚೂರಿಗೆ ಹೋದರು. ನಾನು ಸೇವಂತಿಯನ್ನು ಕಾಂಟ್ಯಾಕ್ಟ್ ಮಾಡೋಕೆ ತುಂಬಾ ಟ್ರೈ ಮಾಡಿದ್ದೆ, ಆಗಲಿಲ್ಲ ಎಂದು sonu ಗೌಡ ಹೇಳಿದ್ದಾರೆ. ದತ್ತು ತಗೊಂಡೆ, ಅದಕ್ಕೆ 3 ತಿಂಗಳು ಬೇಕು. ಮೊದಲೇ ನಾನು ಸೇವಂತಿಗೆ ನನ್ನ ಫೋನ್ ನಂಬರ್ ಕೊಟ್ಟಿದ್ದೆ. ಆಮೇಲೆ ನನಗೆ ಸೇವಂತಿ ಚಿಕ್ಕಪ್ಪ ಫೋನ್ ಮಾಡಿ ಮಾತನಾಡಿದರು. ಸೇವಂತಿ ತಾಯಿ ನನ್ನ ಜೊತೆ ಮಾತಾಡಿ ನನ್ನ ಹೆಸರು ಹೇಳಿಕೊಂಡು ಅತ್ತು ಜ್ವರ ಬರಿಸಿಕೊಂಡಿದ್ದಳು. ಅವಳ ತಾಯಿ ನನಗೆ ಫೋನ್ ಮಾಡಿ ಇದನ್ನೆಲ್ಲ ಹೇಳಿದಳು. ಆಮೇಲೆ ಕಾನೂನಿನ ಪ್ರಕಾರ ನಾನು ಅವಳನ್ನು ದತ್ತು ತಗೊಂಡೆ. ಇದಕ್ಕೆಲ್ಲ ಪ್ರಕ್ರಿಯೆ ಇದ್ದು ಮಿನಿಮಮ್ 3 ತಿಂಗಳು ಬೇಕು. ನಾನು ದುಡ್ಡಿಗೋಸ್ಕರ ಏನೂ ಮಾಡ್ತಿಲ್ಲ. ಸೇವಂತಿಗೆ ಬರುವ ಹಣವನ್ನು ನಾನು ಅವಳ ತಂದೆ ತಾಯಿಗೆ ಕೊಡ್ತೀನಿ ಎಂದು sonu ಗೌಡ ಹೇಳಿದ್ದಾರೆ. ನೆಗೆಟಿವ್ ಕಾಮೆಂಟ್ ಮಾಡಿದ್ರೆ ಹುಷಾರ್. ಸೇವಂತಿಗೆ ವಿಡಿಯೋ ಮಾಡುವ ಆಸೆ, ಹಾಗಾಗಿ ನಾನು ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ.
ನನ್ನ ಜೊತೆ ಈಗ 7 ವರ್ಷದ ಹುಡುಗಿ ಇದ್ದಾಳೆ. ನಾನು ಚೆನ್ನಾಗಿ ನೋಡಿಕೊಂಡರೆ ಮಾತ್ರ ಅವಳು ಇರೋಕೆ ಸಾಧ್ಯ. ಅವಳನ್ನು ನಾನು ದತ್ತು ತಗೊಂಡೆ ಅಂದ್ರೆ ಅವಳು ನನ್ನ ಸ್ವಂತ ತಂಗಿ ತರ. ನಾನು ಬಡ ಹುಡುಗಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದೀನಿ ಅಂತ ಅಂದ್ರೆ ಮೆಚ್ಚುಗೆ ಸೂಚಿಸಿ, ಇಲ್ಲ ಅಂದ್ರೆ ಸುಮ್ಮನೆ ಇರಿ. ನೆಗೆಟಿವ್ ಕಾಮೆಂಟ್ ಮಾಡೋರಿಗೆ ನಾನು ಸೈಬರ್ ಕ್ರೈಮ್ ಕೊಡ್ತೀನಿ. ಕಂಡವರ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿ ಯೂಟ್ಯೂಬ್ನಲ್ಲಿ ವ್ಯೂಸ್ ತಂದುಕೊಳ್ಳುವನಿಗೆ ಏನು ಮಾಡಬೇಕು ಹೇಳಿ? ನೀವೆಲ್ಲ ಅಂತವರನ್ನು ರಿಪೋರ್ಟ್ ಮಾಡಿ ಬ್ಲಾಕ್ ಮಾಡಿ ಎಂದು sonu gowda ಹೇಳಿದ್ದಾರೆ.